ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಗುರು, ನಿನ್ನೆ ಆರ್ ಸಿ ಬಿ ತಂಡ ಸಿ ಎಸ್ ಕೆ ವಿರುದ್ಧ ಗೆದ್ದಾಯಿತು, ಪ್ಲೇ ಆಫ್ಗೆ ಕ್ವಾಲಿಫೈ ಆಗಾಯಿತು ಅಂತ ಹೇಳ್ಬೇಕು. ಆದರೆ ಧೋನಿ ಮುಖದಲ್ಲಿ ಆ ಬೇಜಾರು ನಮಗೆ ನೋಡೋಕೆ ಆಗಲಿಲ್ಲ ಅಂತ ಹೇಳ್ಬೇಕು. ಧೋನಿ ಅವರು ಮಾತ್ರ ತುಪ್ಪ ಸಿಕ್ಕಾಪಟ್ಟೆ ಎಮೋಷನ್ ಆಗಿದ್ದು ಅಂತ ಹೇಳ್ಬೇಕು. ಆ ವಿಡಿಯೋ ನೋಡಿರ್ತಾರೆ ಆಲ್ಮೋಸ್ಟ್ ಅಂತ ಅನ್ಕೊಂಡಿದ್ದೀನಿ ಗುರು. ಸಿಕ್ಕಾಪಟ್ಟೆ ಎಮೋಷನ್ ಕೂಡ ಆಗಿರೋ ಧೋನಿ ಅವರು ಅಂತ ಹೇಳ್ಬೇಕು. ಆದರೆ ಧೋನಿ ಅವರು ಅಲ್ಲೆಲ್ಲ ಮ್ಯಾಚ್ ಹೋದ ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಅವ್ರು ಡ್ರೆಸ್ಸಿಂಗ್ ರೂಮಲ್ಲಿ ಹೋದ್ರೆ ಇನ್ನು ಆಚೆಗೆ ಬರಲೇ ಇಲ್ಲ ಅಂತ ಹೇಳ್ಬೇಕು. ಆದರೆ ಅದಕ್ಕಿಂತ ಮುಂಚೆ ಸ್ವಲ್ಪ ಘಟನೆಗಳು ಆದವು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಮತ್ತು ಧೋನಿ ನಡುವೆ ಎಲ್ಲ ಘಟನೆಗಳು ಆದವು ಅಂತ ಹೇಳಬೇಕು. ಇವರು ಕೂಡ ಮಾತಾಡಿದ್ರು ಅಂತ ಹೇಳಬೇಕು. ಏನೇನು ಘಟನೆ ಆಯ್ತಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಮ್ಮ ಆಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. I P L ಅನ್ನೋ ಒಂದು ವೇದಿಕೆ ಈ ಮಟ್ಟಿಗೆ ಬಂದೈತೆ, ಇಲ್ಲಿವರೆಗೆ ಬಂದೈತೆ ಅದಕ್ಕೆ ಕಾರಣ ಅದು ಧೋನಿ, ಕೊಹ್ಲಿ, ಈ ರೋಹಿತ್ ಅನ್ನೋ ಮೂರು ಹೆಸರುಗಳಿಂದ ಅಂತ ಹೇಳ್ಬೇಕು. ಇವರು ಯಾವ ರೀತಿ ನಮ್ಮ I P ಎಲ್ನ ಇಂಡಿಯನ್ ಕ್ರಿಕೆಟ್ ಟೀಮ್ನ ಯಾವ ರೀತಿ ತಗೊಂಡು ಹೋಗಿದ್ದಾರೆ ಅಂತ ಅದು ಹೇಳಕ್ ಕೂಡ ಸಾಧ್ಯ ಇಲ್ಲ ಅಂತ ಹೇಳ್ಬೇಕು. ಆದರೆ ಮ್ಯಾಚ್ ನಡುವೆ ಸ್ವಲ್ಪ ಧೋನಿ ಅವರು ಬಂದು ವಿರಾಟ್ ಕೊಹ್ಲಿಗೆ ಕೈ ಮುಗಿದ್ರು ಅಂತ ಹೇಳ್ಬೇಕು. ಅಂತಾರೆ ಸುಮ್ಮನೆ ನಾರ್ಮಲಾಗಿ ಬಂದಿರ್ತಾರೆ, ಕೈ ಮುಗಿದು ಏನಪ್ಪ ದೇವರು ಹೆಂಗಿದ್ದೆ ಹಂಗೆ ಹಿಂಗೆ ಅಂತ ಸ್ಟಾರ್ಟಿಂಗು ಮ್ಯಾಚ್ ಶುರು ಹಾಕಿಂತ ಮುಂಚೆ ಅಂತ ಹೇಳ್ಬೇಕು. ಇದು ಮ್ಯಾಚ್ ಆದಮೇಲೆಲ್ಲ ಮ್ಯಾಚ್ ಶುರು ಹಾಕಿಂತ ಮುಂಚೆ ಅಂತ ಹೇಳ್ಬೇಕು. ಇನ್ನು ಪ್ರಾಕ್ಟೀಸ್ ಇನ್ನು ಕೂಡ ಟಾಸ್ ಹಾಕಿಂತ ಮುಂಚೆ ಹಾಗೆ ಅಂತ ಹೇಳ್ಬೇಕು. ಅಂತರ ಧೋನಿ ಕೊಹ್ಲಿ ಅವರು ಮ್ಯಾಚ್ ಮುಗಿದ ಧೋನಿ ಅವರು ಒಂದ್ಸಲ ಅಪ್ಕೊಂಡು ಅವರು ಡ್ರೆಸ್ಸಿಂಗ್ ರೂಮಲ್ಲಿ ಹೋದ್ರೆ ಇನ್ನು ಬರಲೇ ಇಲ್ಲ ಅಂತ ಹೇಳ್ಬೇಕು. ಅವ್ರು ಸಿಕ್ಕಾಪಟ್ಟೆ ಎಮೋಷನ್ ಆಗಿದ್ರು ಧೋನಿ ಅಂತ ಹೇಳ್ಬೇಕು. ಅದು ನೋಡೋಕ್ಕೆ ನಮ್ಗೆ ತುಂಬ ಬೇಜಾರಾಗ್ತು ಅಂತ ಹೇಳ್ಬೇಕು. ನಮಗೆ ಇಷ್ಟು ಬೇಜಾರಾಗಿದೆ ಅಂದಮೇಲೆ ಧೋನಿ ಫ್ಯಾನ್ಸ್ಗಳಿಗೆ ಎಷ್ಟು ಬೇಜಾರು ಆಗಿರ್ಬೋದು ಅಂತ ಲೆಕ್ಕಾಚಾರ ಮಾಡ್ಕೊಳ್ಳಿ ಗುರು ನೀವೇ. ಆದರೂ ಗುರು ಧೋನಿ ಅಂತ ವ್ಯಕ್ತಿ ಮತ್ತೊಮ್ಮೆ ಕ್ರಿಕೆಟ್ಗೆ ಕೂಲ್ ಕ್ಯಾಪ್ಟನ್, ಒಳ್ಳೆ ಕೀಪರ್ ಬರೋದಿಲ್ಲ ಅಂತ ಹೇಳ್ತೀನಿ. ಅಂತ ಬ್ಯಾಟ್ಸ್ಮನ್ಗಳು ಬಂದರೂ ಬರ್ಬೋದು, ಆದರೆ ಅಂತ ಕೀಪರು ಅಂತ ಕ್ಯಾಪ್ಟನ್ನು ಬರೋದಿಲ್ಲ ಟೀಮ್ ಇಂಡಿಯಾಗೆ ಅಂತ ಹೇಳ್ತೀನಿ. ನಾವು ಆರ್ ಸಿ ಬಿ ಅಪ್ಪಟ್ಟ ಅಭಿಮಾನಿ ಆಗಿದ್ರು ಕೂಡ, ಸಿ ಎಸ್ ಕೆ ಹೇಟರ್ಸ್ಗಳು ಆಗಿದ್ರು ಕೂಡ ಧೋನಿ ಅವ್ರನ್ನ ಯಾವುದೇ ಕಾರಣಕ್ಕೂ ಏಟ್ ಮಾಡೋದಿಲ್ಲ ಅಂತ ಹೇಳ್ತೀವಿ. ಧೋನಿ ಅವರು ಇದ್ದಿತ್ತು ಅಂದರೆ ಗೊತ್ತಿತ್ತು ಮ್ಯಾಚ್ ಫಿನಿಶ್ ಮಾಡ್ತಾರೆ ಅಂತ. ಲಾಸ್ಟ್ ಬಾಲ್ ಲಾಸ್ಟ್ ಓವರ್ ಮೊದಲೇ ಬಾಲ್ ಸಿಕ್ಸ್ ಹೊಡೆದಾಗ ಆಲ್ಮೋಸ್ಟ್ ಟಿ ವಿ ಆಫ್ ಮಾಡೋ ಸಿಚುವೇಶನ್ ಬಂದಿತ್ತು. ಆ ನಂತರ ಒಂದು ಔಟ್ ಆದ ನಂತರ ಆಗ ನೋಡಪ್ಪ ಉಸಿರಾಡೋಕ್ಕೆ ಜಾಗ ಸಿಕ್ತು ನಮಗೆ ಅಂತ ಹೇಳಬೇಕು ಗುರು. ನಮ್ಮ ಆರ್ ಸಿ ಬಿ ತಂಡ ಸುಮ್ಮ ತಮಾಷೆ ಮಾತ್ರ ಕ್ಲೋಸಾಗೆ ಬರಬೇಕು, ಇದು ಗುರು ಮ್ಯಾಚ್ ಅಂದರೆ ಹಿಂಗಿರಬೇಕು ಅಂತ ತೋರಿಸ್ಕೊಟ್ರು ಅಂತ ಹೇಳ್ಬೇಕು. ಇನ್ನು ಮುಂದೆ ಬರೋ ಪ್ಲೇ ಆಫ್ ಅಲ್ಲಾರೆ ಹಿಂಗೆ ಕ್ರೂಷಲ್ ಮ್ಯಾಚ್ಗಳು ಆಲಿ ಅಂತ ಬಯಸೋಣ. ಅದು ಬಿಟ್ಬಿಟ್ಟು ಒಂದು ಸೈಡ್ ಮ್ಯಾಚ್ ಆಗಬಾರ್ದು ಯಾವುದೇ ಕಾರಣಕ್ಕೂ. ನೆಕ್ಸ್ಟು ಆರ್ ಸಿ ಬಿ ತಂಡ ಎಸ್ ಆರ್ ಎಚ್ ತಪ್ಪಿದ್ರೆ ಆರ್ ಆರ್ ಮೇಲೆ ಆಡ್ತಾರೆ ಅಂತ ಹೇಳಬೇಕು. ಯಾವ್ದ್ರ ಮೇಲೆ ಇದ್ರೆ ಚೆನ್ನಾಗಿರುತ್ತೆ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಯಾವ್ದ್ರ ಮೇಲಾರ ಇರಲಿ ಗುರು, ಗೆದ್ದಿ ಕಪ್ ಪಡೆದು ಒಂದೇ ಮ್ಯಾಟ್ರ್ ಆಗಬೇಕು ಅಂತ ಹೇಳ್ಬೇಕು. ನೀವಂತ ಕಾಣಿಸೋ ಕಮೆಂಟ್ ಮಾಡಿ. ಆರ್ ಸಿ ಬಿ ತಂಡ ಒಟ್ಟಾರೆ ಗುರು ಯಾರೇ ಬರಲಿ ಏನೇ ಬರಲಿ ಗುರು, ಆರಕ್ಕೆ ಆರು ಮ್ಯಾಚ್ ಗೆದ್ದಿದ್ವಿ, ನಾವು ಮೂರು ಮ್ಯಾಚ್ ಗೆದ್ದಿ ಕಪ್ ಪಡೆದು ಒಂದು ಬಾಕಿ ಅಂತ ಗುರು ಹೇಳ್ತಾ ಮುನ್ನುಗ್ಗೋಣ. ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸು ಅಂತ ಟಾಟಾ ಬಾಯ್ ಬಾಯ್ ಗುರು.